ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಗೆ ಮತ್ತೆ ವಿರಾಟ ಕ್ಯಾಪ್ಟನ್. ನೋಡ್ಬೋದು, RCB ತಂಡದಲ್ಲಿ ಫಾಫ್ Duplessi ನಾಯಕತ್ವದ RCB ತಂಡ ಈಗ ಆಡಿರುವ 5 ಪಂದ್ಯದಲ್ಲಿ 4 ಸೋತಿದೆ. ಬಟ್ ಗೆದ್ದಿದ್ದು ಕೇವಲ ಒಂದು ಪಂದ್ಯ ಮಾತ್ರ. ಹೀಗಾಗಿ ಕಳಪೆ ನಾಯಕತ್ವ ಅಂತ ಸುಮಾರು ಜನ ಅವರನ್ನು ಆಡಿಕೊಳ್ತಾ ಇದ್ದಾರೆ. ಬಟ್ ಇದೇನಪ್ಪ ಅಂದರೆ ಒಂಥರ RCB ಅಭಿಮಾನಿಗಳಿಗೂ ಬೇಸರ ಅಂತ ಹೇಳ್ಬೋದು. ಇನ್ನು RCBಗೆ ಉಳಿದಿರೋದು ಕೇವಲ 9 ಪಂದ್ಯ. ಇನ್ನು ಕನಿಷ್ಠ ಪಕ್ಷ 7 ಪಂದ್ಯ ಗೆದ್ದರೆ ಈ ಬಾರಿ ನಾವು ಪ್ಲೇ ಆಫ್ ಅಂತ ತಲುಪ್ಬೋದು. ಬಟ್ ಈಗಾಗಲೇ ಏನಪ್ಪ ಅಂದರೆ ನಾಯಕತ್ವದ ಬಗ್ಗೆ ಕೂಡ ಕೆಲವೊಂದು ಚರ್ಚೆ ನಡೆದಿದೆ. ನಾಯಕತ್ವ ಬದಲಾಯಿಸಬೇಕಂತ ಸುಮಾರು ಜನ ಕಮೆಂಟ್ ಮಾಡಿದರು. ಬಟ್ ಯಾರಾಗ್ತಾರೆ ಕ್ಯಾಪ್ಟನ್ ಅಂತ ಕೇಳಿದ್ರೆ ನೋಡ್ಬೋದು ವೀಕ್ಷಕರೇ, ಇನ್ನು Duplessi ಆಗ್ತಾರ ಅಥವಾ Maxwell, ಇನ್ನು Dinesh kartik ಕೊಡ್ಬೇಕಂತ ಸುಮಾರು ಜನ ಹೇಳಿದರು. ಬೇಡ, ಈ ಬಾರಿ ಮತ್ತೆ ನಮ್ಮ ಕಿಂಗ್ ಕೊಹ್ಲಿಗೆ ನಾಯಕತ್ವ ನೀಡಿ ಅಂತ ಹೇಳಿದ್ದಾರೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಇನ್ನು ಮ್ಯಾನೇಜ್ಮೆಂಟ್ ಏನಪ್ಪ ಅಂದರೆ ಪ್ಲೇಯಿಂಗ್ ಎಲೆವನ್ ಕೂಡ ಸುಮಾರು ಎಡವಟ್ಟು ಮಾಡಿಕೊಳ್ಳುತ್ತದೆ. ಅಂದರೆ will Jacks ಅವರಿಗೆ ಕೂಡ ಪ್ಲೇಯಿಂಗ್ ಎಲೆವನಲ್ಲಿ ಅವಕಾಶ ಕೊಟ್ಟಿಲ್ಲ. ಅದೇ ರೀತಿಗೆ ಮಹಿಪಾಲ್ ಅವರು ಮ್ಯಾಚ್ ಫಿನಿಶ್ ಮಾಡಿದರೂ ಕೂಡ ಅವ್ರಿಗೆ ಪ್ಲೇಯಿಂಗ್ ಎಲೆವನಿಂದ ಹೊರಗಿಟ್ಟದ್ದು ಮತ್ತೊಂದು ಎಡವಟ್ಟು ಅಂತ ಹೇಳ್ಬೋದು. ಇದೇ ಥರ RCB management ಬಾಲಿಂಗ್ನಲ್ಲೇ ಆಗಲಿ ಇನ್ನು ಬ್ಯಾಟಿಂಗ್ನಲ್ಲಿ ಕೂಡ ಅಷ್ಟೊಂದು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಬರ್ತಿಲ್ಲ. ವಿರಾಟ್ ಕೊಹ್ಲಿ ಏಕಾಂಗಿ ಹೋರಾಟ ಹೊರತಾಗಿಯೂ RCB ಸೋತಿದೆ. ಅಂದರೆ ಕಳೆದ ಪಂದ್ಯದಲ್ಲಿ ರಾಜಸ್ಥಾನ ವಿರುದ್ಧ ವಿರಾಟ್ ಸೆಂಚುರಿ ಬಾರಿಸಿದರು. ಬಟ್ ಅದು ಬಿಟ್ಟರೆ ಬೇರೊಬ್ಬ ಆಟಗಾರ ಯಾರೂ ಕೂಡ ಅಬ್ಬರಿಸಲಿಲ್ಲ. ಹೀಗಾಗಿ RR ವಿರುದ್ಧ ನಾವು ಸೋಲ್ಕೊಂಡ್ವಿ. ಇನ್ನು ಮುಂಬೈ ವಿರುದ್ಧ ಗೆಲ್ಲಬೇಕಂದ್ರೆ ಎಲ್ಲ ಬದಲಾವಣೆಗಳು ನಮ್ಮ RCB ತಂಡಕ್ಕೆ ಆಗಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ RCB ತಂಡಕ್ಕೆ ಕ್ಯಾಪ್ಟನ್ Duplessi ಇರಬೇಕಾ ಅಥವಾ ಬದಲಾಗಬೇಕಂತ ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಅಲ್ಲಿ ಕೂಡ ಜಾಯಿನ್ ಆಗಿ. ಯಾಕಂದರೆ ಅಲ್ಲಿ ಕೂಡ ನಿಮಗೆ ಸ್ಪೋರ್ಟ್ಸ್ ಬಗ್ಗೆ ಹೊಸ ಥರ ಮಾಹಿತಿಗಳು ಬರ್ತಾ ಇರುತ್ತೆ. ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.